Vishnuvardhan Vishnuvardhan ನಿನ್ನ ಸಿನಿಮಾ ಇಷ್ಟ ಯಜಮಾನ. vishnuvardhan vishnuvardhan ನಿನ್ನ ಸಿನಿಮಾ ಇಷ್ಟ ಯಜಮಾನ. ಅಭಿಮಾನಿಗಳ ಒತ್ತಾಯದ ಮೇರೆಗೆ ಮತ್ತೆ ಹುಟ್ಟಿ ಬಾ ಮಣ್ಣಿನೊಳಗೆ. ಅಭಿಮಾನಿಗಳ ಒತ್ತಾಯದ ಮೇರೆಗೆ ಕನ್ನಡಾಂಬೆಯ ಮಡಿ ನೀನೊಳಗೆ. ನೀನು ಇಲ್ಲ ಎಂಬ ಭಾವನೆ ನಮಗಿಲ್ಲ, ನೀನಿದ್ದೇ ಇರುವೆ ಎಂಬ ನಂಬಿಕೆ ನಮಗೆಲ್ಲ. ನಿನ್ನ ಸ್ನೇಹಕ್ಕೆ ನಿನ್ನ ಪ್ರೀತಿಗೆ ಸರಿಸಾಟಿ ಇಲ್ಲ, ದಾನ ಧರ್ಮವೇ ನಿನ್ನ ಕಸುಬು ಅನ್ನುವರು ಎಲ್ಲ. vishnuvardhan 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 ನಿನ್ನ ಸಿನಿಮಾ ಇಷ್ಟ ಯಜಮಾನ. vishnuvardhan vishnuvardhan ನಿನ್ನ ಸಿನಿಮಾ ಇಷ್ಟ ಯಜಮಾನ. ನಿಮಿಷ. ಕಷ್ಟ ಎಂದ ಕೂಡಲೇ ಕರಗುವ ಮರುಗುವನು ಒಬ್ಬ, ಸ್ನೇಹ ಪ್ರೀತಿಗೆ ಮತ್ತೊಂದು ಹೆಸರು ಇವರೇ ಕೋಟಿ ಗೊಬ್ಬ. ದೇವರು ನೀಡಿದ ವರವು ಇದು ಬಂಗಾರದ ಕಳಸವು, ಸಾಗರದ ಅಲೆಯಲ್ಲಿ ಸಿಕ್ಕಿದೆ ನಮಗೆ ಒಂದು ಮುತ್ತಿನ ಹಾರವು. ವಿಷ್ಣು ನಟನೆ ಚಂದ ನೋಡಲು ಇನ್ನಷ್ಟು ಅಂದ, ಅಭಿಮಾನಿಗಳ ಹೃದಯದಲ್ಲಿ ವಿಷ್ಣು ಶ್ರೀಗಂಧ. ಸಾಯಿಬಾಬನ ಸ್ವರೂಪವೇ ನಮಗಾನಂದ, ಮರೆಯಲಾಗದ ಮಾಣಿಕ್ಯನ ನಮ್ಮ ಈ ಬಂದ. vishnuvardhan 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 ನಿನ್ನ ಸಿನಿಮಾ ಇಷ್ಟ ಯಜಮಾನ. vishnuvardhan vishnuvardhan ನಿನ್ನ ಸಿನಿಮಾ ಇಷ್ಟ ಯಜಮಾನ. ಮಗುವಿನ ನಗುವಿನ ಮನಸ್ಸಿರೋ ಒಬ್ಬ ಮೈಸೂರಿನ ಮನೆ ಮಗ, ಹೆಣ್ಣು ಮಕ್ಕಳೇ ಮನೆ ದೇವರು ಎಂದ ಹೃದಯವಂತನೊಬ್ಬ. ಕಾಡಿಗೂ ನಾಡಿಗೂ ಒಬ್ಬನೇ ತಾನೇ ನಮ್ಮ ಸಾಹಸ ಸಿಂಹ. ಅಭಿಮಾನಿಗಳಿಗಾಗಿ ಗರ್ಜಿಸಬೇಕು ಮತ್ತೆ ರಾಜ ನರಸಿಂಹ. ಅಂದಿಗೂ ಇಂದಿಗೂ ಎಂದೆಂದಿಗೂ ಒಂದೇ ಗುಣಗಾನ, ಅಭಿಮಾನಿಗಳ ಹೃದಯದಲ್ಲಿ ವಿಷ್ಣು ದಾದನ ಧ್ಯಾನ. ನೆನಪಿನ ಶಕ್ತಿ ಕಡಿಮೆ ಇದ್ದರೂ ನಿನ್ನನ್ನು ಮರೆಯೋದಿಲ್ಲ, ನಿನ್ನನ್ನು ನೆನಪಿಸಿಕೊಳ್ಳದ ಇರುವ ದಿನವೇ ನನಗಿಲ್ಲ. vishnuvardhan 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 ನಿನ್ನ ಸಿನಿಮಾ ಇಷ್ಟ ಯಜಮಾನ. vishnuvardhan vishnuvardhan ನಿನ್ನ ಸಿನಿಮಾ ಇಷ್ಟ ಯಜಮಾನ.
Super super super.
Thank you sir, thank you, thank you so much
ಬಹುಶಃ ದಾದನ್ನ ಬಹಳ ನೆನೆಸ್ಕೊಂಡು ಮನದಾಳದಿಂದ ಬರ್ತಿದ್ರೆ.
sir. ಅದೇ ಹೇಳಿದ್ನಲ್ಲ, ಒಂದು ಏನೋ ಒಂದು ಹೊಸ್ದಾಗಿ ಏನಾದ್ರು ಮಾಡಬೇಕು ಅಂತ ಯಾರು ಹೇಳಿದಾಗ ನನಗೆ ಫಸ್ಟ್ ನೆನಪಾಗೋದೇ ನಮ್ಮ ದಾದನವ್ರನ್ನ. ಯಾಕೆ ಅಂತಂದರೆ ಪ್ರತಿಯೊಂದರಲ್ಲೂ ನಾವು ಅಳವಡಿಸ್ಕೋತೀವಿ. ಯಾರೋ ಏನೋ ಒಂದಾದಾಗ ನೀನು ಅದು ಮಾಡ್ಬೇಕಪ್ಪ, ಯಜಮಾನ ಪಿಕ್ಚರಲ್ಲಿ ಮಾಡಲ್ವಾ ಆ ಥರ, ಈ ರೀತಿ ಅಳವಡಿಸ್ಕೋತೀವಿ. ಯಾರೋ ಒಬ್ರು ಏನೋ ಒಂದು ಬುದ್ಧಿವಾದ ಹೇಳ್ತಾ ಇದ್ರೆ ಅಷ್ಟು ಗೊತ್ತಾಗಿಲ್ವೇನಯ್ಯ, ನ್ಯಾಯ ಕಲಿಬೇಕು ಅಂದ್ರೆ ಸಿಂಹ ಆದ್ರೆ ಸಿಂಹ ನೋಡ್ರಯ್ಯ, ಸ್ವಂತ ಮಗನ್ನೇ ಊರಿಂದ ಆಚೆ ಹಾಕ್ತಾರೆ, ಸ್ವಂತ ತಮ್ಮನ್ನೇ ಊರಿಂದ ಆಚೆ ಹಾಕ್ತಾರೆ. ಅಷ್ಟು ಗೊತ್ತಾಗಲ್ವಾ? ಸಿನಿಮಾ ನೋಡಿ ಏನಕ್ಕೆ ಕೊಡೋದು, ಒಂದು ಮೆಸೇಜ್ ಕೊಡ್ತಾರೆ. ಅದರಲ್ಲೂ ದಾದನ್ ಫಿಲಿಮ್ ನೋಡ್ರಿ, ಪ್ರತಿ ಒಂದು ಮನೆ ಮನೆಯಲ್ಲೂ ಪ್ರತಿಯೊಂದು ಎಲ್ಲವನ್ನು ಮನೆ ಬೆಳಕಾಗುವಂಥದ್ದು ಮೆಸೇಜ್ಗಳನ್ನ ಕೊಡೋದು. ಅಣ್ಣ ತಮ್ಮಂದಿರ್ಗಾಗ್ಲಿ, ಅಣ್ಣ ತಮ್ಮಂದಿರಾಗ್ಲಿ, ಅಕ್ಕ ತಂಗಿ ಆಗ್ಲಿ, ತಾಯಿ ಪ್ರೀತಿ ಆಗ್ಲಿ, ಪ್ರತಿಯೊಂದು ಕಲಿಬೇಕು ಅಂತಂದ್ರೆ ಅವ್ರನ್ನ ನೋಡಿ ಕಲೀರಿ ಅಷ್ಟೇನೆ.
ಅಣ್ಣ ತಮ್ಮ ಹೇಗಿರ್ಬೇಕಂತ ಹೇಳ್ಕೊಟ್ಟಿದ್ದು ಯಜಮಾನ ಮೂವಿ.
ಬಹುಶಃ ಇವತ್ತಿನ ದಿನಗಳಲ್ಲಿ ಸಮಾಜಕ್ಕೆ ಸಂದೇಶ ತಲುಪಿಸುವಂತ ಸಿನಿಮಾಗಳು ಕಡಿಮೆ ಆಗಿದೆ.
ಹೌದು ಹೌದು, ಖಂಡಿತ.
ಸರ್, ಸಂದೇಶ ಸಿನಿಮಾಗಳು ಅಂತಂದ್ರೆ ಸಾಕಷ್ಟು ಸಿನಿಮಾಗಳು ಎಲ್ಲವೂ ಕೂಡ ಎಲ್ಲ ಪ್ರತಿಯೊಂದು ಆಲ್ಮೋಸ್ಟ್ ತೆಗೆದಾಕ್ಬಿಟ್ಟಿದೆ, ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ತೆಗಿಯೋಕ್ಕೆ ಯೋಚನೆ ಮಾಡೋಕ್ಕೆ ಅವಕಾಶ ಇಲ್ಲ ಎಲ್ಲರಿಗೂ. ಯಾಕೆ ಅಂತಂದ್ರೆ ಸಾಕು, ಪ್ರತಿಯೊಬ್ಬ ವ್ಯಕ್ತಿ ಅವಾಗ ಹೀರೋಗಳಾಗಿರ್ಬೋದು, ಹೀರೋಯಿನ್ ಎಲ್ಲರೂ ಪ್ರತಿಯೊಬ್ಬರು ಒಂದೊಂದು ಒಬ್ಬೊಬ್ರು 200 300 ಸಿನಿಮಾಗಳು ಮಾಡಿದ್ದಾರೆ. ಈಗ ಎಲ್ಲಿ ಸರ್ ಅವಕಾಶ ಕೊಡ್ತಾರೆ ಇವಾಗ? ಈಗ ನಿಮ್ಗೆ ಗೊತ್ತಿರ್ಬೇಕು ಆಲ್ರೆಡಿ. ಈಗ ಫಸ್ಟೇ ಒಂದು ಯಜಮಾನ ಅಂತ ನಮ್ಮ ಯಜಮಾನ್ರವ್ರದ್ದು ಬಂತು, ಈಗ ಮತ್ತೆ ಇನ್ನೊಂದು ಯಜಮಾನ ಬಂತು. ಈಗ ಯಜಮಾನ ಅಂತ ಗಾಡಿ ಮೇಲೆ ಬರ್ಸ್ಕೊಂಡ್ರೆ ನೀನ್ ದರ್ಶನ್ ಅವ್ರ ಅಭಿಮಾನಿನಪ್ಪ, vishnuvardhan ಅಭಿಮಾನಪ್ಪ ಅಂತ ಕೇಳ್ತಾರೆ. ಕೋಟಿಗೊಬ್ಬ ಅಂತ ಬರ್ಸ್ಕತಿಯ, ಸುದೀಪ್ ಅವ್ರ ಅಭಿಮಾನಿನ, vishnuvardhan ಅವ್ರ ಅಭಿಮಾನಿನ ಅಂತ ಕೇಳ್ತಾರೆ. ಈ ತರ ಆಗಿದೆ. ಈ ತರ ಇದ್ಮೇಲೆ ಇನ್ಯಾವ ಮೆಸೇಜ್ ಕೊಡ್ತಾರೆ ಸರ್? ಟೈಟ್ಲನ್ನೇ ಹುಡ್ಕೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಇನ್ನ ಮೆಸೇಜ್ಗಳು ಎಲ್ಲಿ ಸಿಗುತ್ತೆ ಹೇಳಿ? ಸಮಾಜಕ್ಕೆ ಎಲ್ಲಿ ಸಹಾಯ ಸಿಗುತ್ತೆ ಹೇಳಿ? ಈಗ ನಿಮ್ಗೆ ಗೊತ್ತಿರ್ಬೇಕು, ಕೋಟಿಗೊಬ್ಬ ಅನ್ನೋ ಒಂದು ಸಿನಿಮಾ ಅದು ಜನಗಳ ಪ್ರೀತಿಯಿಂದ ಬಂದಂಥ ಸಿನಿಮಾ. ಆದ್ರೆ ಜನಗಳಿಗೋಸ್ಕರ ಹೋರಾಡಿದಂಥ ಒಂದು ಕೋಟಿಗೊಬ್ಬ ಅಂತ ಟೈಟ್ಲ್ ಕೊಟ್ಟಿದ್ರು. ಬಟ್ ಈಗ ಬಂದಿರೋ ಕೋಟಿಗೊಬ್ಬ ಯಾವ್ದಕ್ಕೆ ಬಂದಿದೆ ಅಂತ ಒಂದು ಗೊತ್ತಿಲ್ಲ. ಅದು ಜನಗಳು ಕರೆಕ್ಟ್ ಸರ್, ಅದು ಲೂಟಿ ಮಾಡೋ ಕೋಟಿಗೊಬ್ಬನೇ ಅದು. ಅದಾದ್ರೆ ಜನಗಳು ಪ್ರೀತಿ ಮಾಡೋ ಕೋಟಿಗೊಬ್ಬ, ಇದು ಲೂಟಿ ಮಾಡೋ ಕೋಟಿಗೊಬ್ಬ. vishnuvardhan ಅಂತ ಒಂದು ಹೆಸರು ಬಂತು.
ಅದು ಜನ ಸಂಪಾದನೆ ಆಯ್ತು, ಇದು ದುಡ್ಡಿನ ಸಂಪಾದನೆ ಆಯ್ತು ಕೋಟಿಗೊಬ್ಬದಲ್ಲಿ. ಅದರಿಂದ ನಿಮ್ಮ
ಅಂದ್ರೆ ನಾನು ಅವ್ರನ್ನ ಮೇಲೆ ಇವ್ರನ್ನ ಕೀಳು ಮಾಡ್ತಾ ಇಲ್ಲ, ಹೇಳ್ತಾ ಇರೋದು ಸಮಾಜಕ್ಕೆ ಒಂದು ಸಂದೇಶ ಕೊಡುವಂಥ ಸಿನಿಮಾ ಅಂತ ಏನಾರು ಇದ್ರೆ ಆಗಿನ ಫಿಲಿಮ್ಗಳು ಬರ್ತಾ ಇದೆ ಸರ್, ಬರ್ತಿತ್ತು.
ಜನ್ರೇಷನ್ ಹಂಗಿದೆ ಸರ್, ಜನ್ರೇಷನ್ ಗೊತ್ತು.
ಬಟ್ ಈಗ ಬರ್ತಾ ಇಲ್ಲ, ಈಗ ಬರೋದು ಇಲ್ಲ. ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ನಮ್ಮ ಯಜಮಾನ್ರವ್ರದ್ದು ಸಿನಿಮಾದು, ಹುಳಿ ಏಟು ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗಲ್ಲ, ನೋವು ನೇಗಿಲು ಉಳೋದನ್ನ ನೋವು ಅಂತ ತಿಳ್ಕೊಂಡ್ರೆ ಯಾವ ಭೂಮಿನೂ ಫಲ ಕೊಡಲ್ಲ, ಹಾಗೆ ತಂದೆ ಬೈಯೋದನ್ನ ತಪ್ಪು ಅಂತ ತಿಳ್ಕೊಂಡ್ರೆ ಯಾವ ಮಗನೂ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ.
ಸೂಪರ್.